ಏ ಬೆಂಗನವರ
ನಿಮಗೇನ್ ಗುಟ್ಕಾ ತಂಬಾಕ್ ಬೇಕಾಗಿದಾವು?
ಪ್ರಾಬ್ಲಮ್ ಏನಾಗಿದೆ ಅದನ್ನೆಲ್ಲ ಸರಿ ಮಾಡಿಸ್ಕೊಡ್ತೀನಿ ಅಂತ ರೈಟಿಂಗ್ ಅಲ್ಲಿ ಕೊಡ್ತಾನೆ ಅಧಿಕಾರಿ. ಕೇಳಿ
ಹೇಳ್ರಿ ಸರ್. ಅವ್ನು
ಕೂಡ್ರಿ.
ಇಲ್ಲಿ ವೈರೂಪ
ಒಂದು ಮಿನಿಟ್ ಆಫೀಸರ್ ಕರ್ಕೊಂಡು ಹೋಗ್ತೀವಿ, ಹಳದಾಗ ನೀರ್ನಾಗ ದಾಟಿ ಹೋಗ್ರಿ ನಾವು, ನಮ್ಗೆ ಅಧೀನ ಮಾಡೋದು.
ಏ ಬರ್ರಿ, ಎಲ್ಲ ಮುಂದ್ ಬರ್ರಿ, ಇಲ್ಲಿ ಆಟ ಆಡಕ್ ಬಂದ್ರಿ. ಏ ಮುಂದ್ ಬರ್ರಿ, ಮುಂದ್ ಬರ್ರಿ,
ಬರ್ರಿ ಬರ್ರಿ ಬರ್ರಪ್ಪ.
ಹಲೋ. ಹಾಂ ಹಾಂ ಆಯ್ತು.
ಏನು ಹುಚ್ಚು ಯಾಕ ಹುಚ್ಚು ಚಡೆ
ಸ್ವಿಚ್
ಅದೇನ
ಎಂಬತ್ತು ಸಾವಿರ ಒಂದ್ ಲಕ್ಷ ಜನಕ್ಕೆ ಯಾವನಾರು ಕೈ ಕಾಲು ಮುರ್ಕೊಂಡು ತಲೆ ಹೋದ್ರೆ ಈ ನನ್ನ ಮಕ್ಕಳು ಕಟ್ಕೊಡ್ತಾರ ಅವ್ರ ಫ್ಯಾಮಿಲಿಗಳಿಗೆ ಬರ್ಕೊಡ್ಲಿ ಇವಾಗೆಲ್ಲ. ಆಯ್ತು, ನಾಳೆ ನಾವು ಇದನ್ನ ಮಾಡ್ತೀವಿ.
स्विच बोर्ड चेंज करने का टाइल्स
ಏನ್ ಸರ ಹತ್ತು ಕೋಟಿ ಇಪ್ಪತ್ತು ಕೋಟಿ ಕೆಲಸ ಇಲ್ರಿ ಅದು.
ಬರೇ ಹೊಡಿದೈತೆ ಹತ್ತು
ಜೆ ಸಿ ಬಿ ತರೋದು ಎರಡ್ ಸಾವಿರ ರೂಪಾಯಿ ಕೊಟ್ರೆ ಅದನ್ನ ಹಾದಿ ಆಗ್ತೈತಿ, ಅಟ್ ಹಾದಿ ಹೊಡೆದ್ ಬಿಡನ್ರಿ. ಏನಪ್ಪಾ ನೂರ್ ಕೋಟಿ ಐತಿ, ಶಾಂಕ್ಷನ್ ಮಾಡ್ಬೇಕು, ಕ್ಯಾಬಿನೆಟ್ನಾಗ ಅಪ್ರೂವಲ್ ಕೊಡ್ಬೇಕು, ಏನು ಇಲ್ಲ ಸರ. ನಮಗೂ ಎಲ್ಲ ಕಾನೂನು ಗೊತ್ತೈತ್ರಿ. ಅದನ್ನ ಬಂದ್ ಜೆ ಸಿ ಬಿಲಿ ಹೊಡಿಸಿ ಬಿಡನ್ರಿ ಹಾದಿ, ನಾವ್ ಎದ್ದು ಹೋಗ್ಬಿಡ್ತೇವೆ ಸರ್. ಮತ್ ಬೇಕಾರ ನಮ್ಮ ಇದರಿಂದ ಅವ್ರು ಸನ್ಮಾನ ಮಾಡಿ ಹೋಗೋರು ಆಫೀಸರ್. ಇವು ಏನ್ ಮಾಡೋರು ಆಫೀಸರ್, ನಮಗ ನಿಮಗ ಜಗಳ ಹಚ್ಚಿ ಮಜಾ ನೋಡತ್ತಾರ ನಾವ್.
ಮೂರ್ ಮೀಟರ್ ಹೊಡಿ ಅಂತ ಹೇಳ್ರಿ ಸರ್.
ಮೂರ್ ಮೂರುವರೆ ಮೀಟರ್ ಹೊಡ್ರೆ ಸಾಕ್ರಿ ಅವ್ರು.
ಏನಿಲ್ಲ, ಒಂದ್ ಗೇಟ್ ರೀ, ಒಂದ್ ಟ್ರ್ಯಾಕ್ಟರ್ ಹೋಗೋಟ
ಈ ನಿಮ್ ಗೇಟ್ ಐತ್ಲಾ ಇಷ್ಟ ಆದ್ರೆ ಸಾಕ್ರಿ ನಮ್ಗೆ.
ಹೋಗ್ಬಿಡ್ತೀವಿ.
ಗೇಟ್ ಐತ್ರಿ ನಮ್ಗೆ.
ಈ ಗೇಟ್ ಇಟ್ಟು ಏನಪ್ಪಾ ನಮ್ ಹೊಲ ಹೋಗೈತಿ, ಒಂದ್ ಹತ್ತು ಕೋಟಿ ಬಿಡುಗಡೆ ಮಾಡೋಣ ಅಂತಿಲ್ಲ ಸರ್ ನಾವು.
ನಿಮ್ ಗೇಟ್ ಐತ್ಲಾ ಇಷ್ಟ ಆದ್ರೆ ಸಾಕ್ರಿ.
ಮತ್ತ್ ನಮ್ಮ ಹೊಲ್ದಾಗ ಹಾಯ್ತಾರಲ್ಲ ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಬೇರೆ ಕಡೆ
ಒಂದೊಂದು ರೂಪಾಯಿ ಕೊಟ್ಟಿಲ್ಲ ನಮ್ಗೆ, ಹತ್ತು ಹತ್ತು ಗುಂಟೆ ಹೋಗೈತಿ.
ಏ ಒಬ್ಬೊಬ್ರು
ನಮ್ಮ ನಾಲ್ಕು ನಾಲ್ಕು ಐದು ಗುಂಟೆ ಜಾಗ ಹೋಗಿದಾವ್ರಿ. ನಮ್ಮ ಒಂದ್ ದುಡ್ಡು ಕೊಟ್ಟಿದಾರೆ ಇವ್ರ. ಕೊಟ್ಟಿಲ್ಲ ಮತ್ತೆ ನಮ್ಮ ರೈತರಿಗೆ ಹಾದಿ ಕೊಡಂಗಿಲ್ಲ. ನಮ್ ನಾಲ್ಕೈದು ಲಕ್ಷ ರೂಪಾಯಿ ಕಬ್ಬು ಹಾಳಾಗಿ ಹೋಗೋದೈತಿ. ದುಡ್ಡು ತರ್ಬೇಕಾದ್ರೆ ಹೆಂಗ್ ತರೋದು? ಆ ಮಂದಿ ಕರ್ಕೊಂಡು ಹೋಗ್ಬೇಕಾದ್ರೆ ಹೆಂಗ್ ಹೋಗೋದು? ಪಗಾರ ತಗೋರ ಯಾರು ದುಡ್ಡು ತಗೋತಾರ ಇವ್ರ ಪಗಾರ? ರೈತ ದುಡ್ದಾಗನೇ ಇವ್ರ ಪಗಾರ ಬರ್ತಿದ್ವಿ, ಬೇರೆ ಬರ್ತಿದ್ವಿ.
ಮತ್ ಸರ ಇನ್ನೊಂದ್ರಿ, ಸ್ಪಾಟ್ ಮ್ಯಾಗ ನಾವು ಇಲ್ಲಿ ಧರಣಿ ಮಾಡತ್ತಿಲ್ರಿ. ಒಂದ್ ವಾರ ಮೊದಲು ಲೆಟರ್ ಕೊಟ್ಟಿವಿ, ಎಲ್ಲಾ ಕಾನೂನು ಬದ್ಧವಾಗಿ ಮೂರ್ ದಿನ ಕೊಟ್ಟಿವಿ, ಡಿಪಾರ್ಟ್ಮೆಂಟ್ ಕೊಟ್ಟಿವಿ, ಡಿ ಸಿ ಕೊಟ್ಟಿವಿ, ಕರ್ಸ್ಬೇಕಂತ ಏನಿಲ್ರಿ.
ಹುಬ್ಳಿಗೆ ಹೋಗಿ
ಈಗ ಇಷ್ಟು ಬಿಗಿ ಐತಿದಾಗ ಅಂದ್ರೆ
ನಿಮ್ ಇಲಾಖೆಯವರಿಗೆ ಬೆಲೆ ಕೊಟ್ಟಿಲ್ಲ ಸರ್ ಅವರು. ಇಲ್ಲಿ ಲಿಖಿತ ರೂಪದಲ್ಲಿ ಕೊಡ್ಲಿ ಇವರು. ಎಲ್ಲಿಗೆ ಬರ್ಕೊಳ್ಳಿ ಸರ್, ಇಲ್ಲೇ ಕೊಡ್ತೀವಿ ಸರ್.
ನಾಳೆ ಮಟ್ಟ ನಾವು ಇಲ್ಲೇ
ಅಡ್ಡಿಲ್ಲ ಸರ್, ನಾಳೆ ತನಕ ನಾವ್ ಇಲ್ಲೇ ಕೊಡ್ತೀವಿ ಸರ್. ಬರ್ಲಿ ಅವರು.
ಅವರು ಬರ್ದು ಕೊಡ್ತಾರೆ. ನೀವು ನಾಳೆ ಬೆಳಿಗ್ಗೆ ಒಂದು ಮೂರು ನಾಲ್ಕು ಜನ ರಿಪ್ರೆಸೆಂಟೇಟಿವ್ ಬಂದು ಅವ್ರ ಜೊತೆ ಮಾತಾಡಿ. ಇವರು ಸಾಹೇಬ್ರವ್ರು ರಿಪ್ರೆಸೆಂಟೇಟಿವ್.
मैं हुबली से रिप्रेजेंट किए जा रहा हूँ।
बात करिए आप कितना बार मेमोरेंडम रिसीव किया है हमारी तरफ, हमारा लोग की तरफ?
आपका जो जो इशू डेफिनेटली।
कितना बार कितना बार किया है? क्यों नहीं एक्शन लिया आपने?
वो हमारी तरफ से गलती हुआ है।
क्या गलती है सर? बैठ कर बात करिए, क्या गलती है?
कितना बार रिसीव किया आपने? क्या क्या काम प्रोसेस किया अभी बोलो।
हमारा हमारा प्रॉब्लम समझिए।
लोगों का प्रॉब्लम आपको बहुत समझ गया था ना, अच्छी तरफ अच्छी तरफ समझ गया था ना आपने, देख लिया था ना, स्पॉट माजर किया था ना। कितना बार आई थी आप लोग उधर, कितना लोग आई थी, कितना दिन से आपने मा, माजर कर रहे हैं उधर जागा, कितना दिन से माजर कर रहे हैं बोलना। आप ऑफिसर हो, आपका दूसरा काम नहीं है।
इसीलिए अभी आपका जो प्रॉब्लम्स है वो आप मुझे
कल डी आर एम आ रहे हैं ना, हम इधर ही रहेंगे, ठीक है ना? हाँ, आने दो उनको, आने दो।
अभी आप मुझे अपना अपना मेमोरेंडम, आपका मेमोरेंडम जो है मुझे आप बताइए। आपको आप मुझे अपना फ्रेंड समझिए, सुनिए, आप मुझे अपना फ्रेंड जैसा समझिए, आपके आपके टीम में समझिए, मैं आपके टीम के तरफ से मैं रिप्रेजेंट करूंगा।
कितना दिन से ये डायलॉग आपने बोल बोल कर आ रहा है, बोलना। हाँ, कितना दिन से बोल रहा है आपने?
यही आपका जो भी है इशू, मैं हायर लेवल।
कितना दिन वो लोग आके आपको इसी तरफ नहीं, अच्छी तरफ आप लोगों को मेमोरेंडम दिया है। आपका बात सुन सुनकर सुन सुनकर तीन साल हो गया।
आप लोग
ಈ ಮಾತಿಗೆ ಇರಪ್ಪ, ಇರಿ, ಇರಿ. ಗ್ರಾಮಸ್ಥರು ಪರವಾಗಿ ನೀವು ಆ ಜವಾಬ್ದಾರಿಯನ್ನು ತಗೋತೀರಾ? ಇಲ್ಲ ಇಲ್ಲ, ಅವ್ರು ಬರಲ್ಲ ಸರ್. ಅವರು ಇದೇ ಡ್ರಾಮಾ ಮೂರ್ ವರ್ಷದಿಂದ ಮೂರ್ ತಿಂಗಳಿಂದ ಮಾಡ್ಕೊಂಡ್ ಬರ್ತಿದ್ದಾರೆ.
ಡಿ ಆರ್ ಎಂ ಮೇಡಮ್ ಬರ್ತಾರೆ.
ಎಷ್ಟ್ ಗಂಟೆಗೆ ಬರ್ತಾರೆ?
ಟೆನ್ ಓ ಕ್ಲಾಕ್ ಇರ್ತಾರೆ, ಸೆವೆನ್ ಓ ಕ್ಲಾಕ್ ಬಿಡ್ತಾರೆ ಅಲ್ಲಿ.
ಎಲ್ಲಿ?
ಮತ್ತೆ ಈಗ ಇವತ್ತು ಬಂದಿದ್ರೆ
ಸ್ಪಾಟಿಗೆ ಬರೋರು ಯಾರು? ಸ್ಪಾಟಿಗೆ ಎಷ್ಟ್ ಗಂಟೆಗೆ ಬರ್ತಾರೆ?
ಇಲ್ಲಿಗೆ ಬೆಳಗಾವಿ ಬರ್ತಾರೆ.
Okay.
ನೀವು ರೆಪ್ರೆಸೆಂಟೇಟಿವ್ ಯಾರು ಇರ್ತಾರೆ ಅವರು ಮೂರು ಬಂದು ಮೀಟ್ ಮಾಡ್ತಾರೆ.
ಮೂರ್ ಜನ, ಮುನ್ನೂರು ಜನ ರೈತರಿಗಾಗಿರೋದು ಸರ್.
ಸರ, ನಾವು ಲೆಟರ್ ಕೊಟ್ಟು ಎಂಟು ದಿನ ಆಯ್ತು. ಏನ್ ಸ್ಪಾಟ್ ಮೇಲೆ ನಾವು ಧರಣಿ ಮಾಡತ್ತೇವೆ, ಸ್ಪಾಟ್ ಮ್ಯಾಗ ಏನ್ ಬಿಡುಗಡೆ ಮಾಡತ್ತೇವೆ, ಏನ್ ಕೋಟಿ ಗಂಟ್ಲೆ ಅನುದಾನ ಬಿಡುಗಡೆ ಮಾಡ್ಬೇಕಾ? ಏನ್ರಿ ಹತ್ತು ನಿಮಿಷದ ಒಂದ್ ಜೆ ಸಿ ಬಿಲಿ ಒಂದ್ ಗಾಡಿ ಒಂದ್ ಟ್ರ್ಯಾಕ್ಟರ್ ದಾಟುವಟ್ ಹಾದಿ ಒಡೆದ್ ಕೊಡಿ ಅನ್ನತ್ತೇವೆ ನಿಮಗ. ನಮ್ಮ ಹೊಲಕ್ಕ ನೀವು ಕೊಡಾಕನ ಇಷ್ಟ ಮಾಡತ್ತರಿ, ಅವ್ರು ಬರ್ತಾರ ಇವ್ರು ಬರ್ತಾರಂತ.
ನೀವು ರೈಲ್ವೆ ಬ್ರಿಡ್ಜ್ ಕಟ್ಟೋದಿಕ್ಕೆ, ರೈಲ್ವೆ ಕಚೇರಿ ಕಟ್ಟೋದಿಕ್ಕೆ ಎರಡ್ ಎಕರೆ ಎರಡ್ ಎಕರೆ ಜಾಗ ಅವ್ರು ಕೊಟ್ಟಿರೋದು. ಆ ಒಂದು ರೂಪಾಯಿ ಅನುದಾನ ತಗೊಂಡಿಲ್ಲ, ಊರ್ಗ್ ಒಳ್ಳೇದಾಗ್ಲಿ ಅಂತೇಳಿ ಅವ್ರುಗಳು ಮಾಡಿರೋದು. ಆ ಅಂತ ಮನುಷ್ಯ ಮೂರ್ ವರ್ಷ ಓಡಾಡಿದ್ದಾರೆ. ಮೂರ್ ವರ್ಷ ಏನಕ್ಕೋಸ್ಕರ ಓಡಾಡಿದ್ದಾರೆ? ರಸ್ತೆ ಸರಿ ಮಾಡ್ಕೊಡ್ರಿ, ಮುನ್ನೂರು ಜನ ರೈತರಿಗೆ ಅನ್ಯಾಯ ಆಗಿದೆ, ಅನ್ಯಾಯನ ತಡೆಗಟ್ಕೊಡ್ರಿ. ಇಷ್ಟೇ ಗೇಟ್ ಅಂತ ಹತ್ತಡಿ ಜಾಗ ಕೇಳ್ತಿದಾರೆ ಅಷ್ಟೇ ಓಡಾಡ್ಲಿಕ್ಕೆ. ಯಾಕೆ ಮಾಡ್ಕೊಡ್ತಿಲ್ಲ? ಈಗ ನಮಗೆ ಬೆಳಗ್ಗೆ ಇಲ್ಲಿ ಬರೋದಲ್ಲ ನಿಮ್ಮ ಅಧಿಕಾರಿ, ಸ್ಪಾಟ್ಗೆ ಬರ್ಲಿ, ಆ ಉಚ್ಚೆ ನೀರಿನ ವಾಸನೆ ಕುಡಿಲಿ ಅಮ್ಮ. ಏನೋ ಅಲ್ಲಿಗೆ ಬರ್ತಾರ ಕೇಳಿ ನೋಡಿ, ಇಲ್ಲ ಅಂತಂದ್ರೆ ಬೇಡ, ನಾವ್ ಇಲ್ಲೇ ಕೂರ್ತೀವಿ, ಆ ಅಮ್ಮ ಅಲ್ಲೇ ಕೂರ್ಲಿ.
ಇಲ್ಲೇ ಕುಂಡಿರ್ತದ ಸರ್.
ಏನ್ರಪ್ಪ?
ಆ ಹೆಣ್ಮಕ್ಳುಗಳಿಗೆ ಆ ಹೆಣ್ಮಕ್ಳುಗಳಿಗೆ ಮಕ್ಳಿದಾವೆ.
ಮಕ್ಳಿದ್ದಾರ ಅಷ್ಟೇ ಕಳಿಸ್ತೇವೆ ಸರ್.
ಆ ಸಂಸಾರ ಆ ಸಂಸಾರ ಇದೆ, ಕಳಿಸ್ಲಿ.
ಓಕೆ.
आप लोग जस्ट एक दिन का वेट कीजिए। मैं, मैं वो लोग मुझे
ಸರ್, ಮೂರು ವರ್ಷ ಆಯ್ತಲ್ರಿ, ಸ್ವಲ್ಪ ಕನ್ನಡದಾಗ ಮಾತಾಡ್ರಿ ನೀವು ಮೊದಲ.
ಮೂರುವರೆ ವರ್ಷ ಆಯ್ತಲ್ಲ ಸರ. ಕನ್ನಡ ಬರ್ತೈತಿ ನಿಮ್ಗೆ.
हमारा पोस्टिंग चेंज होता रहता है, इसलिए थोड़ा वीक रहता है।
ಅದೇ ರೀ, ನಾಳೆ ಬದಲಿ ಆಗ್ತೀರಿ ನೀವು ಮತ್ತೆ.
ठीक है, ठीक है, ठीक है ಸರ್.
ಈಗಿಷ್ಟು ವರ್ಷ ಹೋರಾಡಿದಕ್ಕೆ ಅವ್ರು ನಾಳೆ ಬರಾಕತ್ತಾರ ಈಗ.